ಗಮನ ಇಟ್ಟು ಒಂದೆರಡು ಮಾತುಗಳನ್ನು ನೀವು ಕೇಳಬೇಕು. ಇವತ್ತು ಈ ಸರ್ಕಾರ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ.
ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ.
ಕುಮಾರಸ್ವಾಮಿ ಅವರು ಜಾತ್ಯತೀತ ಜನತಾದಳ ಪಕ್ಷದಲ್ಲಿದ್ದ ಕುಮಾರಸ್ವಾಮಿ ಅವರು ಒಂದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಟ್ಟು, ಇದಕ್ಕಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದ ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಪುಷ್ಪಾ ಅಮರನಾಥ್ ಅವರ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಅತಿ ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಮಂಡ್ಯ ಕ್ಷೇತ್ರದ ಮಹಿಳೆಯರು ಪುಷ್ಪಾ ಅಮರನಾಥ್ ಅವರ ಜೊತೆ ಸೇರಿ ದೊಡ್ಡ ಪ್ರತಿಭಟನೆಯನ್ನು ಮಾಡಿ ರಾಜ್ಯಕ್ಕೊಂದು ಸಂದೇಶವನ್ನು ನೀಡಿದ್ದಾರೆ. ಕುಮಾರಸ್ವಾಮಿ ಅವರು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಗೋ ಬ್ಯಾಕ್ ಕುಮಾರಸ್ವಾಮಿ, ನಮ್ಮ ಮಂಡ್ಯ ಕ್ಷೇತ್ರದಿಂದ ಹೊರ ನಡೆಯಿರಿ ಅಂತೇಳಿ ರಸ್ತೆ ತಡೆ ಚಳುವಳಿಯನ್ನು ಮಾಡಿದ್ದಾರೆ. ಅದರ ಭಾಗವಾಗಿ ನಾವು ಕೂಡ ಇಂದು ಒಂದೆರಡು ಮಾತುಗಳನ್ನ ಕುಮಾರಸ್ವಾಮಿ ಅವರಿಗೆ ಹೇಳಲಿಕ್ಕೆ ಬಯಸ್ತೇವೆ. ಕುಮಾರಸ್ವಾಮಿ ಅವರೇ, ತಾವು ನಮ್ಮ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಂಡ ದಿನದಿಂದಲೂ ಕೂಡ ದಿನದಿಂದ ದಿನ ಒಂದಲ್ಲ ಒಂದು ಹೇಳಿಕೆಯನ್ನು ಕೊಡ್ತಲೇ ಬಂದಿದ್ದೀರಿ. ಅದು ಈಗ ಬಿ ಜೆ ಪಿ ಜೊತೆ ಶಾಮೀಲಾದ ನಂತರ ಕೂಡ ನಿಮ್ಮ ಹೇಳಿಕೆಗಳು ಅವರನ್ನು ಮೆಚ್ಚಿಸುವ ಸಲುವಾಗಿ ದಿನಕ್ಕೊಂದು ದಿನಕ್ಕೆ ಅತಿ ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದೀರಿ. ನಿನ್ನೆಯಂತೂ ಮಹಿಳೆಯರ ಚಾರಿತ್ರ್ಯಕ್ಕೆ, ಮಹಿಳೆಯರ ಘನತೆಗೆ ಧಕ್ಕೆ ತರುವಂಥ ಮಾತನಾಡಿದ್ದೀರಿ. ಏನು ಹೇಳಿದ್ದೀರಿ ತಾವು? ತಾಯಂದಿರು ದಾರಿ ತಪ್ತಾ ಇದ್ದಾರೆ, ಗ್ಯಾರಂಟಿ ಯೋಜನೆ ಪಡೆದ ತಕ್ಷಣ ದಾರಿ ತಪ್ತಾರ ಹೆಣ್ಮಕ್ಳು. ಮಹಿಳೆಯರು ಇಂದು ಆ ಒಂದು ಎರಡು ಸಾವಿರ ರೂಪಾಯಿ ನಮ್ಮ ಗ್ಯಾರಂಟಿ ಯೋಜನೆಯಿಂದ ಪಡೆದಕ್ಕಂಥ ಶಕ್ತಿ ಯೋಜನೆ ಬಸ್ನಲ್ಲಿ ಪ್ರಯಾಣ ಮಾಡಿ ಆ ದುಡ್ಡು ಉಳಿತಾಯವಾದ ದುಡ್ಡಿಂದ ತಮ್ಮ ಗೃಹ ಬಳಕೆಗೆ ಬಳಸ್ಕೊಳ್ತಾ ಇದ್ದಾರೆ. ಅಲ್ಪ ಸ್ವಲ್ಪ ಹಣವನ್ನು ಉಳಿತಾಯ ಮಾಡಿ ಮೊನ್ನೆ ಯುಗಾದಿಗೆ ಒಂದು ಮಹಿಳೆ ಫ್ರಿಜ್ ತೆಗೆದುಕೊಂಡ್ರು ಅಂತ ಹೇಳಿದ್ದನ್ನು ತಾವು ಕೇಳಿದ್ದೀವಿ. ಒಂದು ವಿದ್ಯಾರ್ಥಿ, ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದಂಥ ವಿದ್ಯಾರ್ಥಿ ಎರಡು ಸಾವಿರ ರೂಪಾಯಿಯಿಂದ ನನ್ನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಯಿತು ಅಂತ ಹೇಳಿದ್ದಾನೆ. ಇಂತೆಲ್ಲ ನಿದರ್ಶನಗಳು ಇದ್ದರೂ ಕೂಡ ತಾವು ಬಡತನವನ್ನು ಅಣಕಿಸುವಂಥ ಮಾತುಗಳನ್ನ ಆಡ್ತಾ ಇದ್ದೀರಿ. ಬಡ ಮಹಿಳೆಯರು ಎರಡು ಸಾವಿರ ರೂಪಾಯಿ ಪಡೆದುಕೊಂಡ್ರೆ ದೊಡ್ಡ ತಪ್ಪು ಅಂತ ಹೇಳ್ತಾ ಇದ್ದೀರಿ. ಯಾರಾದರೂ ಆಗಲಿ ಒಂದು ರೂಪಾಯಿ ಕೊಡ್ತಾರಾ, ಅಟ್ಲೀಸ್ಟ್ ಇನ್ನೂರು ರೂಪಾಯಿ ಕೊಡ್ತಾರಾ? ಆದರೆ ಇವರು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಒಂದು ಸಂಸಾರನ ನಿಭಾಯಿಸೋದಕ್ಕೆ ಅನೇಕ ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಆದರೆ ಕುಮಾರಸ್ವಾಮಿಗಳಿಗೆ ಒಂದು ರೀತಿ ಹೊಟ್ಟೆ ಉರಿ, ಕಾಂಗ್ರೆಸ್ ಗ್ಯಾರಂಟಿಗಳಂದರೆ ಅವ್ರಿಗೆ ಹೊಟ್ಟೆ ಉರಿ, ಅಲರ್ಜಿ ಆಗಿಬಿಟ್ಟಿದೆ ಅವ್ರಿಗೆ. ಏನು ಹೇಳ್ತಾರೆ ಅಂತ ಹೇಳಿದರೆ, ದಿನ ಬೆಳಕಾದರೆ ಉಪಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯನವರು ಪ್ರಚಾರ ಕೊಡೋದೇ ಆಗಿದೆ ಗ್ಯಾರಂಟಿಗೆ ಅಂತ ಹೇಳ್ತಾರೆ. ಕುಮಾರಸ್ವಾಮಿಗಳೇ, ಖಂಡಿತ ಇದು ಪ್ರಚಾರಕ್ಕಲ್ಲ, ಇದು ಮಹಿಳೆಯರ ಸಬಲೀಕರಣಕ್ಕಾಗಿ ಕೊಟ್ಟಿರೋದು. ಇನ್ನು ಮೇಲಾದ್ರೂ ಕೂಡ ತಾವು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದೇ ಒಂದು ಪದವನ್ನು ಕೂಡ ಮಾತಾಡಬಾರ್ದು. ಇದು ಹೆಣ್ಮಕ್ಳ ಘನತೆಗೆ, ಚಾರಿತ್ರ್ಯಕ್ಕೆ ಧಕ್ಕೆ ತರುತ್ತದೆ. ಹಾಗೂ ತಾವು ಇನ್ನು ಮುಂದೆ ಈ ವಿಚಾರವನ್ನು ಎಲ್ಲೂ ಕೂಡ ಪ್ರಸ್ತಾಪ ಮಾಡಕೂಡ್ದು. ಹಾಗೂ ರಾಜ್ಯದ ಹೆಣ್ಣು ಮಕ್ಕಳಿಗೆ ತಾವು ಕ್ಷಮೆಯನ್ನು ಕೋರಬೇಕು ಅಂತೇಳಿ ನಾವು ಈ ಮೂಲಕ ಆಗ್ರಹಪಡಿಸ್ತೇವೆ. ಈಗಾಗಲೇ ಮಹಿಳಾ ಆಯೋಗ ತಮ್ಮ ಮೇಲೆ ದೂರನ್ನು ದಾಖಲಿಸಿದೆ. ಇನ್ನೂ ಕೂಡ ಪ್ರತಿಯೊಬ್ಬ ಮಹಿಳೆಯರು ಕೂಡ ತಮ್ಮ ಬಗ್ಗೆ ಈ ರೀತಿ ಆಗ್ರಹಿಸ್ತಾ ಇದ್ದಾರೆ. ದಯವಿಟ್ಟು ತಾವು ಬಿ ಜೆ ಪಿ ಪಕ್ಷವನ್ನು ಓಲೈಸೋದಕ್ಕಾಗಿ ಈ ರೀತಿ ಹೇಳಿಕೆಯನ್ನು ಕೊಡದೆ ಮಹಿಳೆಯರನ್ನು ಗೌರವದಿಂದ ಕಾಣಿ ಅಂತ ಕೇಳ್ಕೊಳ್ತೀವಿ. ಧನ್ಯವಾದ.